ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನನ್ನ ಅಜ್ಜನ ಮನೆಯಲ್ಲಿದ್ದೀನಿ. ಅದಕ್ಕೋಸ್ಕರ ನೀವು ಅತ್ತೆಯಂದಿರು, ಅಮ್ಮ, ಚಿಕ್ಕಮ್ಮ ಎಲ್ಲರನ್ನೂ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಅಲ್ಲಿ ಅಜ್ಜನ ಶ್ರಾದ್ದ ಇತ್ತು, ಅದಕ್ಕೋಸ್ಕರ ನಾವೆಲ್ಲರೂ ಸೇರಿದ್ವಿ. ಅಲ್ಲಿ ಈ ಥರ ಶ್ರಾದ್ದ ಇದ್ದಾವಾಗ ಅಥವಾ ಏನಾದರೂ ಪೂಜೆ ಎಲ್ಲ ಇದ್ದಾವಾಗೆಲ್ಲ ನಾವೆಲ್ಲ ಸೇರಿರ್ತೀವಿ. ಎಲ್ಲರೂ ಸೇರಿಕೊಂಡು ಮಾತಾಡ್ಕೊಂಡು ಬರೋದು ಒಂಥರ ನಮಗೆ ಖುಷಿ ಕೊಡುತ್ತೆ. ಇಲ್ಲಿ ಅಡುಗೆ ವಿಜಯಕ್ಕ ಅಕ್ಕಿ ಬಜೆಯನ್ನು ಮಾಡ್ತಾ ಇದ್ದಾರೆ. ಅಕ್ಕಿ ಬಜೆ ಅಂತಂದರೆ ಅಕ್ಕಿಯನ್ನು ನೆನೆಯಿಸಿ ಅದನ್ನು ರುಬ್ಬಿ ಅದಕ್ಕೆ ಬೇಕು ಅಂದರೆ ಮಸಾಲೆ ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಮಾಡುವಂತಹ ಪಕೋಡ ಅಂತ ಹೇಳ್ಬೋದು. ತುಂಬ ರುಚಿಕರವಾಗಿರುತ್ತೆ ಅದು. ಹಾಗೆ ಇಲ್ಲಿ ಅಪ್ಪೆ ಹುಳಿ, ಹಾಗೆ ಕೆಸುವಿನ ಬೇಳಿನ ಸಾಸಿವೆ, ಬಾಳೆಕಾಯಿಯ ಹುಳಿಲು ಅಂದರೆ ಇದು ಒಂಥರ ಕುಸುಂಬರಿ ಥರ ಇರುತ್ತೆ, ಬದನೆಕಾಯಿಯ ಪಲ್ಯ, ಬಾಳೆಹಣ್ಣಿನ ಸುಟ್ಟೆ ಒಂದು ಕಂಪಲ್ಸರಿ ಶ್ರಾದ್ದ ಎಲ್ಲ ಇದ್ದವಾಗ ಮಾಡಲೇಬೇಕಾಗತ್ತೆ. ಸೌತೆಕಾಯಿ ಹಸಿ ಕಾಯಿ ರಸ, ಹಾಗೆ ಇಡ್ಲಿ ಮಾಡ್ತೀವಲ್ವ, ಇಡ್ಲಿಗೋಸ್ಕರ ಈ ಚಟ್ನಿಯನ್ನು ಕೂಡ ಮಾಡ್ತಾರೆ. ಕಡಲೆ ಹಿಟ್ಟಿನ ಲಾಡು ಅಂದರೆ ಉಂಡೆ, ಬೇಸನ್ ಲಾಡು ಇದು, ಹಲಸಿನಕಾಯಿಯ ಸಾಂಬಾರು ಮತ್ತು ಗೋಧಿ ಕಡಿಯ ಪಾಯಸ, ಇವನ್ನೆಲ್ಲವನ್ನು ಮಾಡೇ ಮಾಡ್ತಾರೆ. ನಂತರ ನಾನು ಯಾವಾಗಲೂ ಇಡ್ಲಿಯನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ಈ ಮೊದಲು ತೋರಿಸಿದ್ದೀನಿ. ಬಾಳೆ ಎಲೆಯಲ್ಲಿ ಇಡ್ಲಿ ಕೊಟ್ಟೆಯನ್ನು ಕಟ್ಟಿ ಅದರಲ್ಲಿ ಇಡ್ಲಿಯನ್ನು ಬೇಯಿಸ್ತಾರೆ. ಇದಕ್ಕೆ ಅಳತೆಯನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಒಂದು ಮತ್ತು ಒಂದು ಅಳತೆ, 1 ಕಪ್ನಷ್ಟು ನಾವು ಉದ್ದಿನ ಬೇಳೆಯನ್ನು ಹಾಕಿದರೆ 1 ಕಪ್ಪು ಅಕ್ಕಿ ರವೆಯನ್ನು ಹಾಕಬೇಕಾಗತ್ತೆ. ಇದು ಇನ್ಸ್ಟಂಟಾಗಿ ಮಾಡುವಂತಹ ಇಡ್ಲಿ ಆಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಇಡ್ಲಿ ಹಿಟ್ಟು ಹುಳಿ ಬರಬೇಕು ಅನ್ನುವಂಥ ಅವಶ್ಯಕತೆ ಇರಲ್ಲ. ರುಬ್ಬಿದ ತಕ್ಷಣ ಮಾಡುವಂತಹ ಇಡ್ಲಿ ಇದು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಅದರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಈ ತರಹ ಇಡ್ಲಿಯನ್ನು ಶ್ರಾದ್ದಗಳಲ್ಲಿ ಮಾಡೇ ಮಾಡ್ತಾರೆ. ಬೇರೆ ದಿನಗಳಲ್ಲಿ ಈ ತರಹ ಬಾಳೆ ಎಲೆಯಲ್ಲಿ ಇಡ್ಲಿಯನ್ನು ಮಾಡೋದು ಇರಲ್ಲ. ಅಕ್ಕಿ ಬಜೆಯನ್ನು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ. ತಣ್ಣಗಾದ ನಂತರನೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ಕೂಡ ಯಾವಾಗಲೂ ಪೂಜೆ ಇದ್ದಾವಾಗ, ಈ ಥರ ಶ್ರಾದ್ದ ಇದ್ದಾವಾಗೆಲ್ಲ ಮಾಡೇ ಮಾಡ್ತಾರೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಇಲ್ಲಿ ನನ್ನ ಅಜ್ಜನ ಮನೆಯ ನಾಯಿ ಎಷ್ಟು ಚೆನ್ನಾಗಿದೆ ಅಂತ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಅತ್ತೆ ಗಾರ್ಡನ್ನಲ್ಲಿ ಕೂಡ ತುಂಬ ಚೆನ್ನಾಗಿ ಹೂಗಳಾಗಿದ್ವು. ಈ ತಾವರೆ ಹೂವು ಎಷ್ಟೊಂದು ಕಲರ್ಸ್ ಇದೆ ಅಲ್ಲಿ, ಅದನ್ನೆಲ್ಲವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಕಲರಿಂದು ಇದೆ, ಆದರೆ ಎಲ್ಲನೂ ಹೂವಾಗಿಲ್ಲಾಗಿತ್ತು. ನಾನು ಹೂವಾಗಿರುವಷ್ಟು ಹೂಗಳನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಅತ್ತೆ ಗಾರ್ಡನ್ನಲ್ಲಿ ತುಂಬಾ ಟೊಮೆಟೊಗಳು ಕೂಡ ಆಗಿದ್ವು, ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಹೀಗೆ ಅಲ್ಲಿ ಏನೇನು ನನಗೆ ಕಾಣಿಸ್ತೋ ಟೈಮ್ ಸಿಕ್ಕಿದಾವಾಗೆಲ್ಲ ಅದನ್ನೆಲ್ಲವನ್ನು ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ, ಇಲ್ಲಿ ಈ ಟೊಮೆಟೊ ಗಿಡಗಳು ಎಷ್ಟು ಚೆನ್ನಾಗಾಗಿದೆ ಅಂತ ಅದನ್ನು ಕೂಡ ನೀವು ನೋಡ್ಬೋದು. ಚೆನ್ನಾಗಿ ಆಗಿ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ. ಇನ್ನು ಹಣ್ಣಾಗಿಲ್ಲ, ಇವಾಗ ಜಸ್ಟ್ ಕಾಯಿ ಬಿಡ್ತಾ ಇದೆ. ಇವತ್ತಿನ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ನಾನು ಇವಾಗ ಇನ್ನು ಊರಿನಲ್ಲೇ ಇರೋದ್ರಿಂದ ಮಲೆನಾಡಿನ ವಿಡಿಯೋಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ. ತುಂಬ ವಿಡಿಯೋಗಳನ್ನು ನನಗಿನ್ನೂ ಹಾಕೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ನನಗೆ ತುಂಬ ಟೈಮ್ ಇರಲ್ಲ ಇಲ್ಲಿ. ಅದಕ್ಕೋಸ್ಕರ ನಾನೆಲ್ಲ ವಾಪಸ್ ಹೋದ ನಂತರ ಎಲ್ಲ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಾಗತ್ತೆ.
ನೋಡಿ ಎಷ್ಟು ಚೆನ್ನಾಗಿರುವಂಥ ಹೂಗಳೆಲ್ಲ ಇದೆ ಅಂತ. ಇದೆಲ್ಲ ಯಾವಾಗಲೂ ಹೂವಾಗುವಂತಹ ಗಿಡಗಳು. ಇದು ನಾನು ಆಲ್ರೆಡಿ ತೋರಿಸಿದ್ದೀನಿ ನಾಗಲಿಂಗ ಹೂವು ಅಂತ, ಅದರ ಕಾಯಿಗಳು. ಹಾಗೆ ಇಲ್ಲಿ ನುಗ್ಗೆ ಗಿಡ ಕೂಡ ಇದೆ. ನುಗ್ಗೆ ಗಿಡಕ್ಕೆ ಎಲ್ಲ ಹೂವಾಗಿದೆ. ಇವೆಲ್ಲವನ್ನು ನಾನು ಸ್ವಲ್ಪ ಸ್ವಲ್ಪ ವಿಡಿಯೋವನ್ನು ಮಾಡ್ಕೊಂಡು ಬಂದೆ. ಇದೆಲ್ಲ ಆದ ನಂತರ ನಾವು ಆಮೇಲೆಲ್ಲ ವಾಪಸ್ ಮಧ್ಯಾಹ್ನ ಹೊರಟ್ವಿ. ಹೋಗಬೇಕಿದ್ರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋವನ್ನು ಸುಮ್ಮನೆ ಮಾಡ್ಕೊಂಡು ಬಂದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.